ಮೀರಾ, ಮಗಳೇ ಮೀರಾ, ಎಲ್ಲಿದ್ದೀಯಾ? ಹೊತ್ತಾಗಿಲ್ವಾ ಮಗಳೇ? ಇನ್ನೂ ತಿಂಡಿ ಮಾಡಿಲ್ಲ ನೀನು, ರೆಡಿಯಾಗಿಲ್ಲ, ಎಲ್ಲಿದ್ದೀಯಮ್ಮ ಎಂದು ಮಗಳನ್ನು ಮನೆ ತುಂಬ ಹುಡುಕುತ್ತಾ ನಿಂತರು ಅನಂತ್ರಾಮ್. ಥೂ, ಏನ್ರಿ ನಿಮ್ಮದು ಬೆಳಗ್ಗೆ ಬೆಳಗ್ಗೆ ಆ ಹಾಳಾದವಳ ಹೆಸರು ಹೇಳುತ್ತಾ ಹೀಗೆ ಮನೆ ತುಂಬ ಓಡಾಡ್ತಾ ಇದ್ದೀರಲ್ಲ, ನಿಮಗೆ ನಾನು ಏನ್ ಹೇಳಬೇಕು ಎಂದು ತಮ್ಮ ಹಣೆ ಚೆಚ್ಚಿಕೊಂಡು ಅಡಿಗೆ ಮನೆ ಕಡೆ ಹೋದರು ಅವರ ಎರಗನೆಯ ಮಡದಿ ಪ್ರೇಮ. ಅಯ್ಯೋ ಅಯ್ಯೋ, ನನ್ನ ಮನೆ ಹಾಳಾಗಿ ಹೋಯ್ತೆ, ಏಯ್ ಮನೆ ಹಾಳಿ, ಇಲ್ಲೇ ಇದ್ದೀಯಾ, ಬಾರೆ ಇಲ್ಲಿ ಎಂದು ಅಡಿಗೆ ಮನೆಯಲ್ಲಿದ್ದ ಪಾತ್ರೆಗಳನ್ನು ಒಂದೊಂದಾಗಿ ನೆಲದ ಪಾಲು ಮಾಡುತ್ತಾ ಕೂಗುತ್ತಿದ್ದರು. ಏನೇ ಆಯಿತು ಪ್ರೇಮಿ, ಯಾಕೆ ಹೀಗ್ ಕೂಗ್ತಾ ಇದ್ದೀಯಾ ಎಂದು ಅವರು ಒಳಗೆ ಹೋದರು. ಇಲ್ಲಿ ನೋಡ್ರಿ ನಿಮ್ಮ ಸುಪುತ್ರಿ, ಇಷ್ಟು ಹೊತ್ತಾದ್ರೂ ಕೂಡ ಇನ್ನೂ ತಿಂಡಿ ಮಾಡಿಲ್ಲ, ಕಾಫಿ ಮಾಡಿಲ್ಲ, ಎಲ್ಲಾ ಪಾತ್ರೆ ಹಾಗೆ ಖಾಲಿ ಬಿದ್ದಿದೆ, ಎಲ್ಲಿ ಹಾಳಾಗಿ ಹೋಗಿದ್ದಾಳೆ, ಕರೀರಿ ಅವಳನ್ನ ಎಂದು ಅನಂತವರ ಮೇಲೆ ಕೂಗಾಡಿದರು. ನೋಡೆ, ಸುಮ್ಮನೆ ನನ್ನ ಮಗಳ ಮೇಲೆ ಕೂಗಾಡ್ಬೇಡ, ನಿನಗೆ ಕಾಫಿ ತಿಂಡಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ವಾ, ಸುಮ್ಮನೆ ಇದ್ದುಬಿಡು, ಪಾಪ ನನ್ನ ಮಗು ದಿನ ಬೆಳಗಾದರೆ ನಿನ್ನ ಈ ಬೈಗುಳ ಕೇಳಿ ಕೇಳಿ ಸಾಕಾಗಿದೆ, ಯಾಕಾದ್ರೂ ನಿನ್ನನ್ನು ಮದುವೆ ಆದನೋ ಅನಿಸ್ತಾ ಇದೆ, ಛೀ ಎಂದು ಹೊರಗೆ ಬಂದವರಿಗೆ ಆಗಷ್ಟೇ ಮನೆಯೊಳಗೆ ಬಂದ ತಮ್ಮ ಮಗಳು ಕಂಡಳು. ಕೈಯಲ್ಲಿ ಪೂಜೆ ಸಾಮಾನಿನ ಬುತ್ತಿ ಹಿಡಿದು ಬರುತ್ತಿದ್ದ ಮಗಳನ್ನು ನೋಡಿ ಎಲ್ಲಿಗೆ ಹೋಗಿದ್ದಳು ಎಂದು ತಿಳಿದು ಸುಮ್ಮನೆ ಆದರು. ಆದರೆ ಪ್ರೇಮ ಸುಮ್ಮನೆ ಆಗುವ ಮಹಿಳೆ ಅಲ್ಲ.
ಬಂದೇನೆ ಮನೆ ಹಾಳಿ, ಇಲ್ಲೇ ಹಾಳಾಗ್ ಹೋಗಿದ್ದೆ, ತಿಂಡಿ ಮಾಡಿಲ್ಲ ಏನಿಲ್ಲ, ಎಲ್ಲೇ ಹೋಗಿದ್ದೆ ಎಂದವರ ಮಾತಿಗೆ ಬೆಚ್ಚಿ ಹಿಂದೆ ಸರಿದಳು ಮೀರಾ. ಚಿಕ್ಕಮ್ಮ, ಅದು ದೇವಸ್ಥಾನ, ನಿನಗೇಕೆ ಬೇಕು ಈ ದೇವರು ದಿಂಡರೆಲ್ಲ? ವಿಧವೆ ನೀನು, ಸುಮ್ಮನೆ ಮನೆಯಲ್ಲಿರುವಂಡ್ರೆ ಆಗೋದಿಲ್ಲ ಅಲ್ವಾ? ಗಂಡ ಸತ್ತಿದ್ರೂ ವೈಹಾರ ಮಾಡಿಕೊಂಡು ಊರ್ ಸುತ್ತಕ್ಕೂ ಹೋಗ್ತೀಯಾ ಎಂದವರ ಕೊಂಕು ಮಾತಿಗೆ ಅವಳ ಕಂಗಳು ತುಂಬಿ ಬಂದವು. ಬರಿದಾದ ಹಣೆ, ಹೂವಿಲ್ಲದೆ ಜಡೆ ಹಾಕಿದ್ದ ಕೂದಲು, ಖಾಲಿಯಿದ್ದ ಕುತ್ತಿಗೆ, ಬಳೆಗಳಿಲ್ಲದ ಕೈ ಎಲ್ಲವನ್ನೂ ನೋಡಿದ ಅನಂತ್ ಅವರಿಗೆ ತಮ್ಮ ಮಗಳು ಎಲ್ಲಿ ವೈಹಾರ ಮಾಡಿಕೊಂಡು ತಿರುಗುತ್ತಿದ್ದಾಳೆ ಎನಿಸಿತು. ಕೋಪದಲ್ಲಿ ತಮ್ಮ ಮಡದಿಯ ಕೆನ್ನೆಗೆ ಬಾರಿಸಿ, ಇನ್ನೊಮ್ಮೆ ಅವಳನ್ನು ವಿಧವೆ ಎಂದರೂ ನಾನು ಸುಮ್ಮನೆ ಇರೋದಿಲ್ಲ. ನೀನೇ ಅಲ್ವಾ ಹಠ ಮಾಡಿ ಆ ದೇಶದ್ರೋಹಿಗೆ ನನ್ನ ಮಗಳನ್ನ ಕಟ್ಟಿದ್ದು, ನಿನ್ನಿಂದಲೇ ಅಲ್ವಾ ನನ್ನ ಮಗಳಿಗೆ ಈ ಸ್ಥಿತಿ ಬಂದಿದ್ದು. ಅದಕ್ಕೆ ಹೇಳೋದು ತುಂಬಾ ಬಡವರನ್ನ ಮದುವೆಯಾಗಿ ಮನೆಗೆ ಕರ್ಕೊಂಡ್ ಬರ್ಬಾರ್ದು ಅಂತ. ಎಲ್ಬಿಡ್ತೀರಾ ನಿಮ್ ನಾಯಿ ಬುದ್ಧಿನಾ ಎಂದವರು ತಮ್ಮ ಮಗಳ ಭುಜ ಬಳಸಿ ಅವಳ ರೂಮ್ಗೆ ಕರೆದುಕೊಂಡು ಹೋದರು. ತಮ್ಮ ಕೆನ್ನೆ ಮೇಲೆ ಕೈ ಹಿಡಿದುಕೊಂಡು ನಿಂತವರಿಗೆ ಕಂಡಿದ್ದು ತಮ್ಮ ಮಗ ಪ್ರೀತಂ. ನೋಡು ಪ್ರೀತು, ನಿಮ್ಮಪ್ಪ ನನಗೆ ಹೊಡೆದ್ಬಿಟ್ರು ಎಂದು ಬಾರದಿರುವ ಕಣ್ಣೀರು ಬರಿಸಿಕೊಂಡರು. ಸ್ಟಾಪ್ ಇಟ್ಟಮ್ಮ, ನಾನು ಎಲ್ಲ ಮಾತನ್ನ ಕೇಳಿಸ್ಕೊಂಡೆ. ತಪ್ಪು ನಿನ್ನಲ್ಲೇ ಇಟ್ಕೊಂಡು ಈಗ ಅಪ್ಪನ ಮೇಲೆ ಹೇಳ್ತಿದೀಯಾ. ಇದೇ ಕೊನೆ ಅಮ್ಮ, ಇನ್ ಯಾವತ್ತೂ ಅಕ್ಕನ ಬಗ್ಗೆ ಹೀಗೆಲ್ಲ ಮಾತಾಡ್ಬೇಡ. ಪಾಪ ಅಕ್ಕ, ಅವಳ ಜೀವನವನ್ನೇ ನಾಶ ಮಾಡಿದೆ ನೀನು ಎಂದು ಕೋಪದಲ್ಲಿ ಹೇಳಿದ.